ನಮಸ್ತೆ ವೀಕ್ಷಕರೇ, welcome back to Indu Pets Kannada channel. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಕಡೆ ಹೋಗೋಣ. ಇವತ್ತು indian breed ಬಗ್ಗೆ ನಿಮಗೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ವಿಡಿಯೋ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರ್ತದೆ ಯಾವ ಬ್ರೀಡ್ ಅಂತ. ಇದು Mudol ಜಾತಿಯ ನಾಯಿ ಮರಿಗಳು. Mudol ಜಾತಿಯ ನಾಯಿ ಮರಿಗಳು ನಿಮಗೆ ಮಾರಾಟಕ್ಕಿದೆ. ಇದರ ಏಜ್ ಬಂದು ಫೋರ್ಟಿ ಫೈವ್ ಡೇಸು ಮೇಲಾಗಿದೆ. ಹಾಗೆ ಇದರಲ್ಲಿ ಮೇಲ್ ಮತ್ತು ಫೀಮೇಲ್ ಮರಿಗಳು ಕೂಡ ನಿಮಗೆ ಅವೈಲೇಬಲ್ ಇದೆ. ಇದರ ಲೊಕೇಶನ್ ಬಂದು ನಂಜನಗೂಡು. ಇದರ ಪ್ರೈಸ್ ಬಂದು ಅವರಿಗೆ ಗಂಡು ಮರಿಗೆ ಏಳು ಸಾವಿರ ಹೇಳಿದ್ದಾರೆ, ಹೆಣ್ಣು ಮರಿಗೆ ಆರೂವರೆ ಸಾವಿರ ಹೇಳಿದ್ದಾರೆ. ಮರಿಗಳು ತುಂಬ ಆ್ಯಕ್ಟಿವ್ ಆಗಿದೆ ಹಾಗೂ ಹೆಲ್ದಿ ಆಗಿದೆ. ಮರಿಗೆ ಆಲ್ ಓವರ್ ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾರೆ ಕರ್ನಾಟಕ. ನಿಮ್ಗೆ ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟೇಷನ್ ಇರುತ್ತೆ. ನಿಮಗೆ ಮರಿ ಬೇಕು ಅನ್ಸಿದ್ರೆ ಕೊನೆಯಲ್ಲಿ ನಂಬರ್ ಕೊಟ್ಟಿರ್ತೀನಿ, ಓನರ್ ನಂಬರ್ ಇರುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಮರಿನ ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮಗೆ ವೀಡಿಯೋದಲ್ಲಿ ನೋಡ್ತಾ ಇರುವ ಹಾಗೆ ಮದರ್ ಫೋಟೋ ಕೂಡ ವಿಡಿಯೋದಲ್ಲಿ ಕಾಣುತ್ತೆ. ಈ ವಿಡಿಯೋದಲ್ಲಿ ಅಷ್ಟಾಗಿ ಸರಿಯಾಗಿ ಕಾಣ್ತಾ ಇಲ್ಲ, ದೂರದಲ್ಲಿದೆ. ಹಾಗೆ ಇನ್ನೊಂದು ವಿಡಿಯೋ ಇದೆ, ಕಳಿಸ್ತೀನಿ ನೋಡಿ. ಇದು ಮದರು ನೋಡಿ, ಮದ ಇದು ಮದರು, ಅದು ಫಾದರು. ಬೇಕಾದರೂ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. Thank you.